ಈಗ ಈಗ ವಿದ್ಯಾರ್ಥಿಗಳಿಗೆ ಬ್ಯಾಗ್ಗಳನ್ನ ಅವರೇ ವಿತರಣೆ ಮಾಡುತ್ತಿದ್ದು, ಅವರಿಗೆ ನಮ್ಮ ಎಲ್ಲ ಮಂದಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು. ದಯವಿಟ್ಟು ಅದೇ ರೀತಿಯಾಗಿ ಗಂಗಾಧರ್ ಸುರ್ಗಾಣಿ, ಜಿಲ್ಲಾ ಸಂಘಟಕರು ಹಾಗೂ ಉಪ ಹಾ ಈ ಒಂದು ನೀವು ಬ್ಯಾಗ್ ತಗೊಂಡಾಗ ನಿಮ್ಮ ಜಾಗ ಎಲ್ಲೆಲ್ಲಿದಾವ ಅಲ್ಲೇ ಹೋಗಿ ಕೂತ್ಕೊಳ್ಳಿ, ದೊಂಗಡಿ ಹಾಕ್ಬೇಡ್ರಿ. ನಮ್ಮ ಕಡೆ ಎಲ್ಲ ಬೀಚ್ ನೋಡಕ್ರಿ ಹೊರ ಬಂದ್. ಎಲ್ಲರೂ ಶಾಂತತೆಯನ್ನು ಕಾಪಾಡಬೇಕು, ಶಾಂತತೆಯನ್ನು ಕಾಪಾಡಿ.
ನಾವು ಮಾಡ್ತೇವೆ. ಸುಮಾರು ನಾಲ್ಕೈದು ವರ್ಷಗಳಿಂದ ಈ ಒಂದು ಸಂಘಟನೆ ನಡೆಸಿಕೊಂಡು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರವಿ ಕಾಂಬಳೆ ಸರ್ ಆಗಲಿ, ಗಂಗಾಧರ್ ಶಿರಗಾವಿ ಸರ್ ಆಗಲಿ, ಇವತ್ತಿನ ದಿವಸ ನಮ್ಮ ನಮ್ಮೆಲ್ಲರಿಗೆ ಬೆನ್ನೆಲುಬಾಗಿ ನಿಂತಿರ್ತಕ್ಕಂತಹ ರಮೇಶ್ ತಳವಾರ್ ಸರ್ ಅವರ ಹಾಗೂ ಇನ್ನೂ ಹಲವಾರು ನಮ್ಮ ಸದಸ್ಯರ ಒಂದು ಸಹಾಯ ಬೆಂಬಲ ಇರೋದರಿಂದ.
ಪತ್ರಿಕೆಯನ್ನು ಹಿಡಿದು ಓದಿದಾಗ ಒಂದು ಆತ್ಮ ಆತ್ಮತೃಪ್ತಿ ಎಂಬುದು ನಮ್ಮ ಅನುಭವಕ್ಕೆ ಬರುತ್ತದೆ. ಇದರ ಒಂದು ಮುದ್ರಣ ಕಲೆಯ ಇತಿಹಾಸ ನೋಡಬೇಕಾದ್ರೆ ಜರ್ಮನ್ ದೇಶದ ಜರ್ಮನ್ ದೇಶದ ಗುಟೆನ್ಬರ್ಗ್ ಎಂಬಾತನು ಈ ಎಂಬಾತನು.
ವಿತರಣೆ ಮಾಡಿರ್ತಕ್ಕಂಥ ಕರ್ನಾಟಕ ಕಾರ್ಯನಿರತಪತ್ರಕರ್ತರದ್ವನಿ ಸಂಘಟನೆ ಹುಕ್ಕೇರಿ.
ಎಲ್ಲ ವಿದ್ಯಾರ್ಥಿಗಳು ಇನ್ನೂ ಕಿಟ್ ಕೊಡೋದೈತಿ, ಸ್ವಲ್ಪ ಸಮಾಧಾನ ಕೊಡ್ರಿ. ವೇದಿಕೆ ಮೇಲೆ ಇದ್ದಂತ ಎಲ್ಲ ಮಹನೀಯರಿಗೆ ನಮಸ್ಕರಿಸುತ್ತಾ ಹಾಗೂ ವೇದಿಕೆಯ ವೇದಿಕೆಯ ಕೆಳಗಿರುವಂತ ಎಲ್ಲ ನಮ್ಮ ಗುರು ಹಿರಿಯರಿಗೆ ಹಾಗೂ ಮುದ್ದು ಮಕ್ಕಳಿಗೆ ನಮಸ್ಕರಿಸುತ್ತಾ, ಕರ್ನಾಟಕ ಕಾರ್ಯನಿರತಪತ್ರಕರ್ತರದ್ವನಿ ಸಂಘಟನೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ನಮ್ಮ ಹುಕ್ಕೇರಿಗೆ ನಾವು ಸ್ಥಾಪನೆ ಮಾಡಿಕೊಂಡು ಇವತ್ತು ಸಂಘಟನೆಯನ್ನು ಬಲಪಡಿಸಿಕೊಂಡು ಒಂದು ಸಮಾಜದ ಕಳಕಳಿಯ ಸುದ್ದಿಗಳ ಜೊತೆಗೆ ಇವತ್ತು ಸಮಾಜದ ಆ, ಕೆಲವೊಂದು ವಿಷಯಗಳನ್ನು
ಸಮಾಜ ನಿಮ್ಮ ಮ್ಯಾಲ ಬಹಳಷ್ಟು ವಿಶ್ವಾಸ ಇಟ್ಕೊಂಡಿರ್ತೈತಿ. ಪತ್ರಕರ್ತ ಮಾತ್ರ ನಿಮ್ಮ ನೋಡುವ ದೃಷ್ಟಿನೇ ಬೇರೆ ಇರ್ತೈತಿ. ನಮಗೆ ಯಾರು ನಾವು ಪೊಲಿಟಿಷನ್ ಹೋಗ್ತೇವಪ್ಪ ಅಂದ್ರೆ ನಮ್ಗೆ ಯಾರು ಹೆದರುದಿಲ್ಲ. ಆಫೀಸರ್ ನಾವು ಹೋಗ್ತೇವ್ರೆ ಯಾರು ಹೆದರುದಿಲ್ಲ. ನೀವು ಬರ್ತೇನೆ ಅಂದ್ರೆ ಏಪ್ಪ ಪ್ರೆಸ್ ರಿಪೋರ್ಟ್ ಬಂದಾರ, ನಾವ್ ಏನಂತ ಅದನ್ನ ಕರೆಕ್ಟಾಗಿ ಹೇಳ್ಬೇಕು, ಅವ್ರಿಗೆ ಕರೆಕ್ಟಾಗಿ ಮಾಹಿತಿ ಕೊಡಬೇಕು ಅಂತೇಳಿ ಎಲ್ಲ ಹೆದರ್ತಾರೆ. ಅದಕ್ಕೆ ನಿಮ್ಮ ನಿಮ್ಮ ಮೇಲೆ ಬಹಳಷ್ಟು ಒಂದು ದೊಡ್ಡ ಜವಾಬ್ದಾರಿ ಐತಿ. ಆ ಜವಾಬ್ದಾರಿಯನ್ನ ನೀವು ಬಹಳ ನಿಯತ್ತಾಗಿ ಮಾಡಬೇಕು. ಅದ್ರ ಜೊತೆಗೆ ಜನರಿಗೆ ಅದನ್ನ ನ್ಯಾಯವನ್ನ ಒದಗಿಸಿಕೊಡ್ಬೇಕು. ಒಂದ್ ಕಡೆ ಹೇಳ್ತಾರ, ರವಿ ಕಾಣದನ್ನು ಕವಿ ಕಂಡ, ಕವಿ ಕಾಣದನ್ನು ಪತ್ರಕರ್ತ ಕಂಡ. ಅಂದ್ರೆ ನೀವು ಸೂಕ್ಷ್ಮವಾಗಿ ಅಲ್ಲಿ ಯಾವ್ದೋ ಒಂದು ಏನ ಸಮಸ್ಯೆ ಇರ್ತೈತಿಲ್ಲ, ಅದ್ರ ಜಾಗ ಹೋಗಿ ನೀವು ನೋಡ್ತೀರಿ, ನಿಮ್ಗೆ ಎಲ್ಲದ್ರ ಬಗ್ಗೆ ಮಾಹಿತಿ ಇರ್ತೈತಿ. ಆ ಮಾಹಿತಿಯನ್ನ ತೆಗೆದುಕೊಂಡ ನೀವು ಜನರಿಗೆ ಅದನ್ನ ಒದಗಿಸಿದ್ರೆ ಜನ ನಿಮ್ಮನ್ನ ಬಹಳಷ್ಟು ಜನರಿಗೆ ಮೇ- ಶ್ರೀಮಂತರಿಗೆ ಅವ್ರಿಗೆ ಬಹಳಷ್ಟು ಆಶ್ರಯಗಳಿರ್ತಾವ. ಆದ್ರೆ ಸಮಾಜದಲ್ಲಿ ಇರ್ತಕ್ಕಂಥ ತುಳಿತಕ್ಕೊಳಗಾದವರಿಗೆ, ಬಡವರಿಗೆ, ನಿರ್ಗತಿಕರಿಗೆ ಆಶ್ರಯ ಯಾರು ಇದ್ರ, ಯಾರಾದ್ರೂ ನ್ಯಾಯ ಸಿಗ್ಬೇಕಂದ್ರ ಅದು ನಿಮ್ಮಂತ ಪತ್ರಕರ್ತರಿಂದ ಮಾತ್ರ ಸಾಧ್ಯ ಇದೆ. ಆ ಕೆಲಸವನ್ನ ರವಿ ಅವರು ತಮ್ಮ ತಂಡವನ್ನು ಕಟ್ಕೊಂಡ ನಿರ್ಗತಿಗೆ, ಬಡವರಿಗೆ ನ್ಯಾಯ ಒದಗಿಸುವನ್ನ ಕೆಲಸ ಮಾಡ್ಲಿ. ನಿಮ್ಮ ಜೊತೆಗೆ ಬಹಳಷ್ಟು ಸ್ಟೇಜ್ ಮೇಲೆ ಯಾರದಲ್ಲ, ನೀವೆಲ್ಲರೂ ಕುಟ್ಕೊಂಡು ನಾನು ಹಿಡ್ಕೊಂಡನ ನಿಮ್ ಜೊತೆ ನಾವು ಇರ್ತೇವೆ. ಸಮಾಜದ ಒಳ್ಳೆ ಕೆಲಸ ಮಾಡುವಂತ ಕಾರ್ಯದಲ್ಲಿ ತಾವೆಲ್ಲ ಮುಂದುವರಿಯುತ್ತೆ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಬಗೆಹರಿಸಿದ್ದೇವೆ. ನಮ್ಮ ಸಂಘಟನೆಯ ಸದಸ್ಯರು ಹಾಗೂ ನಾವು ಈ ನಮ್ಮ ಭಾಗದ ಕೆಲವೊಂದು ಹಳ್ಳಿಗಳಲ್ಲಿ ನಡೆಯ ನಡೆಯುತ್ತಿರುವಂತಹ ಕೆಲವೊಂದು ಅಗದಿ ಜಟಿಲವಾದಂತಹ ಸಮಸ್ಯೆಯನ್ನು ಕೂಡ ನಾವು ಬಗೆಹರಿಸುವಂತಹ ಪ್ರಯತ್ನ ಮಾಡಿದೆವು. ಒಂದು ನೂರು ಸಮಸ್ಯೆ ಬಗೆಹರಿಸಿದಾಗ ಒಂದು ಸುದ್ದಿ ಮಾಡಿದ್ದೇವೆ. ಒಂದು ನೂರು ಸಮಸ್ಯೆ ಬಗೆಹರಿಸಿದಾಗ ಒಂದು ಸುದ್ದಿ ಮಾಡಿದ್ದೇವೆ. ಈ ರೀತಿ ನಮ್ಮ ಸಂಘಟನೆ ದಾಪುಗಾಲಾಡ್ತಾ ಇದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಇವತ್ತು ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ನಂತರ ಕಾರ್ಯಕ್ರಮದ ಖರ್ಚು ವೆಚ್ಚಗಳ ಬಗ್ಗೆ ಕೆಲವು ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮ ಸುರೇಶನಾಥ್ ಅವರು ಹೇಳಿದ್ರು, ಯಾವುದಕ್ಕೂ ಏನ್ ಹೆದರಾಕ್ ಹೋಗ್ಬೇಡ್ರಿ, ಏನೋ ಕಟ್ಟ ಕಡಿಮೆ ನಾವು ಅದೇ ಹೋಗಿ ತಲೆ ಬ್ಯಾಗದವರು ಒಂದು ಹೊರೆ ಹತ್ಕೊಂಡು ಇವತ್ತ ನಾವು ಬುಕ್ ಅವು ಇವು ಕೊಡುವಂತಹ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಟೈಮ್ ಆಗಿದೆ, ಊಟ ಬಂದಿದೆ, ಊಟದ ವ್ಯವಸ್ಥೆ ಇದೆ, ಇನ್ನೂ ಕಾರ್ಯಕ್ರಮ ಇದೆ. ನಾ ಹೆಚ್ಚಿಗೆ ಮಾತಾಡಲ್ಲ, ಮಾತಾಡಕ್ಕೂ ಬರಂಗಿಲ್ಲ. ಎಲ್ಲರಿಗೂ ನಮಸ್ಕಾರಗಳು.
ಮುಂದೆ ಬರ್ರಿ ದಯವಿಟ್ಟು. ಅದೇ ರೀತಿಯಾಗಿ ಭರವಸೆಯ ಬೆಳಕು ಈ ಒಂದು.
ಮನಸ್ಸು ಇದ್ದರೆ ಇಲ್ಲಿ ಮಾರ್ಗ ನೂರಿದೆ, ಸಾಧ್ಯವಿಲ್ಲ ಅನ್ನೋ ಮಾತು ನಮಗೆ ಇನ್ನೂ ಗೊತ್ತೇ ಇಲ್ಲ. ಸವಾಲಿದ್ದರೆ ಅಲ್ಲೇ ಗೆಲ್ಲು ಥ್ರಿಲ್ಲಿದೆ, ಒಮ್ಮೆ ಹೆಜ್ಜೆ ಇಟ್ಟ ಮೇಲೆ ಹಿಂದೆ ಹೋಗೋ ಮಾತೇ ಇಲ್ಲ. ನೆರವು ನೀಡಬೇಕು ನಮಗೆ ಸಾಧ್ಯವಾದರೆ, ನೋವನೆಂದು ನೀಡ.